ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ ಒಂದು ಒಳ್ಳೆಯ ವಿಚಾರವನ್ನು ಹಂಚ್ಕೋಬೇಕು ಅಂತ ಹೇಳಿ ಬಂದಿದ್ದೀನಿ ನಾನು. ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್, ಮಹಾನ್ ನಟ. ಕರ್ನಾಟಕದಲ್ಲಿ ರಾಜ್ಕುಮಾರ್ ನಂತರ ಅಂತ ಒಬ್ಬ ನಟನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಗಿಲ್ಲ. ನನ್ನ ಅಚ್ಚುಮೆಚ್ಚಿನ ಮತ್ತೊಬ್ಬ ನಟ ಅಂದರೆ ಅದು ಡಾಕ್ಟರ್ ವಿಷ್ಣುವರ್ಧನ್. ಅವರ ಪುಣ್ಯಭೂಮಿಗಾಗಿ ಹೋರಾಟ, ಅವರ ಪುಣ್ಯಭೂಮಿಗಾಗಿ ಒಂದು ಹೋರಾಟ 17ನೇ ತಾರೀಕು, ಇದೇ 17ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆವರೆಗೂ ಹೋರಾಟ. ಸ್ವಾತಂತ್ರ್ಯ ಉದ್ಯಾನವನ, ಬೆಂಗಳೂರು, ಫ್ರೀಡಂ ಪಾರ್ಕ್. ಬನ್ನಿ ವಿಷ್ಣು ಅಭಿಮಾನಿಗಳೇ, ನೀವೆಲ್ಲ ಬನ್ನಿ, ನಾನು ಬರ್ತಾ ಇದ್ದೀನಿ ಆ ಹೋರಾಟಕ್ಕೆ. ಇಡೀ ಕರವೇ ಬೆಂಬಲಿಸ್ತಾ ಇದೆ. ನಮ್ಮ ಡಾಕ್ಟರ್ ವಿಷ್ಣು ಸೈನ್ಯ ಸಮಿತಿಯ ಅಧ್ಯಕ್ಷರಾಗಿರುವಂಥ, ರಾಜ್ಯಾಧ್ಯಕ್ಷರಾಗಿರುವಂಥ ವೀರಕಪುತ್ರ ಶ್ರೀನಿವಾಸ್ ನಾಯಕತ್ವದಲ್ಲಿ ಈ ಹೋರಾಟ ನಡೀತಾ ಇದೆ. ಇವತ್ತು ನಮ್ಮ ಸರ್ಕಾರ ಯಾರೋ ಉತ್ತರ ಭಾರತದಿಂದ ಬಂದಂಥವರಿಗೆ 50 ಎಕರೆ, 25 ಎಕರೆ, 100 ಎಕರೆ ಆಶ್ರಮದ ಹೆಸರಿನಲ್ಲಿ, ಮಠದ ಹೆಸರಿನಲ್ಲಿ ಹಿಂದಿ ರಾಜ್ಯಗಳಿಂದ ಬಂದಂಥವರಿಗೆ ನೂರಾರು ಎಕರೆಯನ್ನ ಕೊಟ್ಟಿದೆ ನಮ್ಮ ಸರ್ಕಾರಗಳು. ಆದರೆ ಕನ್ನಡದ ಒಬ್ಬ ಪುಣ್ಯಾತ್ಮ ಮಹಾನಟ, ಕೋಟಿ ಕೋಟಿ ಅಭಿಮಾನಿಗಳ ಹೃದಯ ಗೆದ್ದಂತ ನಟ ವಿಷ್ಣುವರ್ಧನ್ ಅವರಿಗೆ ಅವರ ಪುಣ್ಯಭೂಮಿ ಎಷ್ಟು? 10 ಕುಂಟೆ, ಬರೇ ಕೇವಲ 10 ಕುಂಟೆ ಜಾಗವನ್ನ ನಮ್ಮ ಸರ್ಕಾರ ಕೊಡದೆ ಅವಮಾನ ಮಾಡುತ್ತೆ ಅನ್ನೋದಾದ್ರೆ, ಅವರ ಅಭಿಮಾನಿಗಳನ್ನ ನೋಯಿಸುತ್ತೆ ಅನ್ನೋದಾದ್ರೆ, ಅಭಿಮಾನಿಗಳ ಆಕ್ರೋಶಕ್ಕೆ ತಲೆ ಬಾಗದೆ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾನು ವಿಷ್ಣು ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ, ಕರವೇ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಕನ್ನಡದ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಯಾರೋ ಹಿಂದಿ ರಾಜ್ಯಗಳಿಂದ ಬಂದಂತವರಿಗೆ ಇಷ್ಟೆಲ್ಲ ಜಾಗ ಕೊಡೋದಾದ್ರೆ ನನ್ನ ವಿಷ್ಣುವರ್ಧನ್ಗೆ 10 ಕುಂಟೆ ಜಾಗ ಕೊಡಕ್ಕಾಗಲ್ವಾ ಸ್ವಾಮಿ? ಅವ್ರ ಮಧ್ಯದಲ್ಲಿ ಜಗಳ ತಂದಿಕ್ತೀರಾ? ಕುಟುಂಬಕ್ಕೂ ಅಭಿಮಾನಿಗಳು ಜಗಳ ತಂದಿಕ್ಕೋ ಕೆಲಸ ಮಾಡ್ತಿದ್ದ ಸರ್ಕಾರ. 10 ಕುಂಟೆ ಜಾಗ ಅವ್ರಿಗೆ ಕೊಡ್ಲೇಬೇಕು. ಇಲ್ಲ ಅಂದ್ರೆ ನಾನು ವಿಷ್ಣು ಆ ಇದ್ರ ಹತ್ರ ಹೋಗಿ ಅಮರನಾಥ ಉಪವಾಸ ಕೂತ್ಕೋತೀನಿ, ಆಮೇಲೆ ಏನಾಗುತ್ತೆ ನೋಡಿ ಕತೆ. ಹಂಗಾಗೋದು ಬೇಡ ಅಂದ್ರೆ ಅವ್ರು ಕೇಳಿರುವಂತ ಆ ಸಮಾಧಿ ಇರುವಂತ ಆ ಪುಣ್ಯಭೂಮಿ 10 ಕುಂಟೆ ಜಾಗ ಏನಿದೆ ಅದನ್ನ ನೀವು ಕೊಡಬೇಕು. ಇದೇ ಹೋದ್ರೆ ಈ ಹೋರಾಟ ಇಡೀ ರಾಜ್ಯಾಪ್ತಿಯಲ್ಲಿ ಬೇರೆ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಸರ್ಕಾರಕ್ಕೆ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಕನ್ನಡದ ಭಾಷೆ, ಸಂಸ್ಕೃತಿ, ಕಲಾವಿದರು ಅಂದ್ರೆ ವಿಶೇಷವಾದ ಪ್ರೀತಿ ಇದೆ. ಸ್ವಾಮಿ ಸಿದ್ದರಾಮಯ್ಯನವರೇ, ಕೊಡಿ ಅವ್ರಿಗೆ 10 ಕುಂಟೆ ಜಾಗ ಕೇಳ್ತಿದ್ದಾರೆ, ಕೊಡಿ. ಕೊಟ್ಟು ಆ ವಿಷ್ಣು ಕೋಟಿ ಕೋಟಿ ಅಭಿಮಾನಿಗಳ ಹೃದಯವನ್ನ ಗೆಲ್ಲುವ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ಲಿ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಹೋರಾಟಕ್ಕೆ ನಾನು ನಮ್ಮ ಕಾರ್ಯಕರ್ತರು ಬರ್ತಾ ಇದ್ದೀವಿ, ನೀವೆಲ್ಲರೂ ಬನ್ನಿ.
ಅಂತ ಹೇಳಿ ನಾನು ನಿಮಗೆ ಮನವಿ ಮಾಡ್ತೀನಿ. ನಮಸ್ಕಾರ.